ಹಾಗೂ ನಮ್ಮ ನಾಗರಿಕರಿಗೆ ನಮ್ಮ ಹೃತ್ಪೂರ್ವಕವಾದ ಅಭಿನಂದನೆಗಳು. ಇಂದು ದೇವರಾಜ ಅರಸುರವರ ಜನ್ಮ ದಿನಾಚರಣೆ. ಇದು ಬರೀ ಒಂದು ಸಮುದಾಯದ ಅಥವಾ ಒಂದು ಜನಾಂಗದ ದಿನಾಚರಣೆ ಅಲ್ಲ, ಇದು ಎಲ್ಲ ಸಮುದಾಯದವರ, ಅಂದರೆ ಹಿಂದುಳಿದ ಎಲ್ಲ ದಲಿತ ಮತ್ತು ಹಿಂದುಳಿದ ಎಲ್ಲ ವರ್ಗಗಳ ಸಮುದಾಯದ ಒಂದು ಆಚರಣೆ. ಇದನ್ನು ಅತ್ಯುನ್ನತವಾಗಿ ನಾವು ಮಾಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. 1915 ಆಗಸ್ಟ್ 20ನೇ ತಾರೀಕು ನಮ್ಮ ಮಾನ್ಯ ದೇವರಾಜ ಅರಸುರವರು ಹುಣಸೂರು ತಾಲೂಕು ಹುಣಸೂರಿನ ಕಲ್ಲಹಳ್ಳಿಯಲ್ಲಿ ಜನ್ಮ ತಳೆದರು. ಇವರ ತಂದೆ ದೇವರಾಜ, ತಾಯಿ ದೇವಮ್ಮಣ್ಣಿ. ಈ ದೇವಮ್ಮಣ್ಣಿಯವರ ತಾಯಿಗೆ ಗಂಡು ಮಕ್ಕಳಿಲ್ಲದೆ ಇರೋದ್ರಿಂದ ದೇವರಾಜರವರು ಬೆಟ್ಟದಪುರದಿಂದ ಅವರನ್ನ ಅಳಿಯನನ್ನಾಗಿ, ಮನೆ ಅಳಿಯನನ್ನಾಗಿ ಸ್ವೀಕರಿಸಿ ಅಲ್ಲಿ ಮದುವೆ ತಂದು ಮದುವೆ ಮಾಡಿಕೊಂಡು ಬೆಟ್ಟದಪುರದಲ್ಲಿ ಈಗಲೂ ಸಹ ಅವರ ಮನೆ ಇದೆ. ಆಕ್ಚುಲಿ ಬೆಟ್ಟದಪುರದಲ್ಲಿ ಅವರ ಮನೆ ಇದೆ. ನಮ್ಮ ಕಿರಿಯ ಮಾವನವರಾದ ಜಗನ್ನಾಥರಾಜ ಅರಸರವರ ಹಿರಿಯ ಅಳಿಯ ಆ ಮನೆಯನ್ನ ತಂದಿದ್ದಾರೆ. ಅದನ್ನು ನಾವೊಂದು ಇದನ್ನು ಮಾಡಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮನ ರೂಪಿಸ್ಕೊಂಡಿದ್ದಾರೆ. ಅದು ಗೊತ್ತಿಲ್ಲ ಮುಂದಿಂದು. ಬೆಟ್ಟದಪುರದಲ್ಲಿ ದೇವರಾಜ ಅರಸರವರ ತಂದೆಯವರ ಮನೆ ಇದೆ. ದೇವರಾಜ ಅರಸರವರು ಚಿಕ್ಕಂದಿನಲ್ಲಿಯೇ 8ನೇ ವಯಸ್ಸಿನಲ್ಲೇ ತನ್ನ ತಂದೆಯನ್ನು ಕಳೆದುಕೊಂಡು ಸ್ವಲ್ಪ ಕಷ್ಟ ಜೀವನವನ್ನು.
ಇವತ್ತು ಜಯಂತಿಗಳನ್ನು ನಾವು ಮಹನೀಯರ ಹೆಸರನ್ನ ಜ್ಞಾಪಕ ಮಾಡ್ಕೊಳ್ಳೋದಕ್ಕೆ ನಾವು ಜಯಂತಿಗಳನ್ನ ಆಚರಿಸೋದಲ್ಲ, ಅವರ ತತ್ವ ಸಿದ್ಧಾಂತಗಳೇನಿದೆ ಅನ್ನೋದನ್ನ ಸ್ವಲ್ಪ ಅವಲೋಕನ ಮಾಡಬೇಕಾಗತ್ತೆ. ಯಾಕೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ, ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರು, ದಲಿತರು ಎಲ್ಲ ಜನಾಂಗದ ಹರಿಕಾರಕ ಶ್ರೀಯುತ ದೇವರಾಜ ಸಾಹೇಬರು. ಈಗ ಹಿಂದಿನ ಜನಾಂಗ ಅವರ ಒಂದು ಕೊಡುಗೆಗಳು, ಅವರ ಕಾರ್ಯವೈಖರಿಗಳನ್ನ ಸಾಕಷ್ಟು ಗಮನಿಸಿದ್ರೆ ಈಗಿರ್ತಕ್ಕಂಥ ಜನಾಂಗ ಅದರ ಬಗ್ಗೆ ಯಾವುದೇ ಅವಲೋಕನ ಇರೋದಿಲ್ಲ ಅಂತ ನನ್ನ ಭಾವನೆ. ಯಾಕೆ ಅಂತ ಹೇಳಿದ್ರೆ, ಸ್ವತಂತ್ರ ಬಂದಂಥ ಸಮಯದಲ್ಲಿ ನಮ್ಮ ಭಾರತದ ಪರಿಸ್ಥಿತಿ ಅಂತೂ ತುಂಬ ಶೋಚನೀಯವಾಗಿರ್ತಕ್ಕಂಥದ್ದು. ಒಂದು ಸಾಮಾಜಿಕ ಎಡರು ತೊಡರುಗಳು, ಚಾಲೆಂಜಸ್ ಸಾಕಷ್ಟಿತ್ತು, ಆರ್ಥಿಕ ಸಮಸ್ಯೆಗಳಿತ್ತು, ಜೊತೆಗೆ ಶೈಕ್ಷಣಿಕ ಸಮಸ್ಯೆಗಳಿತ್ತು. ಇವುಗಳೆಲ್ಲವನ್ನ ಮುಂದಾಲೋಚನೆ ಮಾಡಿ ದೇಶವನ್ನು ಯಾವ ರೀತಿ ತಗೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ ಒಂದು ಧೀಮಂತ ದೃಷ್ಟಿಕೋನವನ್ನು ಹೊಂದಿರತಕ್ಕಂಥ ವ್ಯಕ್ತಿ ಶ್ರೀಯುತ ದೇವರಾಜ ಸಾಹೇಬರು ಅನ್ನೋದ್ರಲ್ಲಿ ಎರಡು ಮಾತು. ಈಗ ಸಾಹೇಬರು ಹೇಳಿದಾಗೆ 8 ವರ್ಷ ಅವರ ಆಡಳಿತ ಅವಧಿನಲ್ಲಿ ಸಾಕಷ್ಟು ಈ ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಗಳನ್ನ ಹೋಗಲಾಡಿಸೋದಕ್ಕೆ ಅವರ ಕೊಡುಗೆನ, ದೂರದೃಷ್ಟಿಯನ್ನ ಅವರು ಸಂಪೂರ್ಣವಾಗಿ ರೂಪಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ.
ಅವರ ಅಧಿಕಾರಕ್ಕೆ ಬಂದಾಗ ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಗಳನ್ನು ಗುರುತಿಸಿ ಅದನ್ನ ತೊಡೆಯೋದಕ್ಕೆ ಸಾಕಷ್ಟು ಒಂದು ಟೀಮನ್ನ ರೆಡಿ ಮಾಡಿಕೊಂಡು, ಅವಾಗೆಲ್ಲ ಈ ಅಣ್ಣ ಹೇಳ್ದಂಗೆ ಗೇಣಿ ಪದ್ಧತಿಗಳು, ಜಮೀನ್ದಾರರೇ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಸಮಯದಲ್ಲಿ ಈ ಪದ್ಧತಿನ, ಜಮೀನ್ದಾರಿ ಪದ್ಧತಿನ ಹೋಗಲಾಡಿಸ್ಬೇಕು, ದುಡಿಯೋ ಕೈಗಳಿಗೆ ಕೆಲಸ ಕೊಡಬೇಕು, ಅವರ ಒಂದು ಆರ್ಥಿಕ ಸಾಮಾಜಿಕ ನ್ಯಾಯವನ್ನು ಎತ್ತಿಡಿಬೇಕು ಅಂತ ಒಂದು ನಿರ್ಧಾರ ಮಾಡಿ ಈ ಸಮಾಜದಲ್ಲಿರ್ತಕ್ಕಂಥ ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ದಲಿತ ಜನಾಂಗದ ನಾಯಕರನ್ನ ಗುರುತಿಸಿ ಅವ್ರನ್ನ ಸಮಾಜದ ಮುಖ್ಯವಾಹಿನಿಗೆ ತಗೊಂಡ್ಬಂದಿರ್ತಕ್ಕಂಥವರು. ಇಷ್ಟೆಲ್ಲ ಮಾಡೋದ್ರ ಜೊತೆಗೆ ಈಗ ಈ ವಿಡೋ ಪೆನ್ಷನ್ನು, ನಮ್ಮ PHP ಅಂಗವಿಕಲ ಏನಿದೆಯಲ್ಲ, ಮತ್ತೆ ವಯೋವೃದ್ಧ ಪೆನ್ಷನ್ಗಳೇನಿದೆಯಲ್ಲ, ಇವರಿಗೆ ಆರ್ಥಿಕ ಸಹಾಯವನ್ನು ಸಹಿತ ಕೊಡುವಂತ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಧೀಮಂತ ನಾಯಕರು. ಗೇಣಿ ಪದ್ಧತಿನ ರದ್ದು ಮಾಡಿ ಭೂ ಸುಧಾರಣೆ ಜಾರಿಗೆ ತರಬೇಕು ಅಂತ ಹೇಳಿದಾಗ ಆವಾಗಿರ್ತಕ್ಕಂಥ ಹುಚ್ಚ ಮಹಾದೇಗೌಡರು ರೆವಿನ್ಯೂ ಮಿನಿಸ್ಟರ್ ಆಗಿರ್ತಾರೆ. ಅವರು ಮೂಲತಃ ಒಬ್ಬ ಜಮೀನ್ದಾರರು. ಆ ಜಮೀನ್ದಾರರನ್ನ ಮತ್ತೆ ಆಗಿರ್ತಕ್ಕಂಥ ಕಾನೂನು ಮಂತ್ರಿಗಳನ್ನ ವಿಶ್ವಾಸ ತೆಗೆದುಕೊಂಡಾಗ ಅವರ ಕ್ಯಾಬಿನೆಟ್ ಅಲ್ಲಿ ಸಾಕಷ್ಟು ವಿರೋಧಗಳು ಬಂದಿರ್ತದೆ. ಆ ವಿರೋಧಗಳನ್ನ ಕೂಡ ಮೆಟ್ಟಿ ನಿಂತು ನಮ್ಮ ಕರ್ನಾಟಕದಲ್ಲಿ ಒಂದು ಆಡಳಿತ ಸುಧಾರಣೆಯನ್ನ ಮಾಡಿ ಸಮಾಜದಲ್ಲಿ ಸಮಾನತೆಯನ್ನು ತಗೊಂಡ್ಬಂದು ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥ ಆಡಳಿತ ವ್ಯವಸ್ಥೆ ನೀಡಿರ್ತಕ್ಕಂಥ ಒಂದು ಧನ್ಯ ಇದನ್ನ ಮನೋಭಾವ ಶ್ರೀಯುತ ದೇವರಾಜ ಅರಸು ಅವರದ್ದು. ಅವರ
ಕಾಲ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಹಿಡಿದು ಹಲವಾರು ಸುಧಾರಣೆಗಳನ್ನು ಜಾರಿಗೊಳಿಸಿದ್ದಾರೆ. ಮೊದಲನೆಯದಾಗಿ 1978ರಲ್ಲಿ ನಮ್ಮ ಇಲಾಖೆಯನ್ನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಈ ಸ್ಥಾಪನೆ ಮಾಡುವ ಮೂಲಕ ಹಲವಾರು ಕೋಟ್ಯಾಂತರ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ಟು ಅವರ ಜೀವನವನ್ನು ರೂಪಿಸಿಕೊಳ್ಳೋ ಥರ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಕರಿತೀವಿ. ಹೀಗೆ ಸಮಾಜದಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳು ಇವತ್ತು ಒಳ್ಳೊಳ್ಳೆ ಇವತ್ತು ಮಕ್ಕಳು ವಿದ್ಯಾವಂತರಾಗಲಿಕ್ಕೆ ಮೂಲ ಕಾರಣಕರ್ತರು ಡಾಕ್ಟರ್ ಡಿ ದೇವರಾಜ ಅರಸು. ಹಾಗೆ 1973 1ನೇ ತಾರೀಕು ನವೆಂಬರ್ 1ನೇ ತಾರೀಕು ನಮ್ಮದು ಮೈಸೂರು ರಾಜ್ಯ ಅಂತ ಹೆಸರಿತ್ತು, ಅದನ್ನು ಕರ್ನಾಟಕ ರಾಜ್ಯ ಅಂತ ನಾಮಕರಣ ಮಾಡಿದಂಥವರು ಡಾಕ್ಟರ್ ಡಿ ದೇವರಾಜ ಅರಸು. ಕನ್ನಡ ಸಂಸ್ಕೃತಿ, ಕನ್ನಡ ಸಂಸ್ಕಾರ ಅವರಲ್ಲಿತ್ತು, ಕನ್ನಡ ನಾಡು ಅನ್ನೋದವರು ನುಡಿ ಅನ್ನೋದು ಅವರಲ್ಲಿತ್ತು. ಆ ಕಾರಣಕ್ಕಾಗಿ ಕನ್ನಡಕ್ಕಾಗಿ ತಮ್ಮದೇ ಆದ ಕೊಡುಗೆಯನ್ನು ನೀಡಿದಂಥವರು 1-11-1973 ನಾಮಕರಣ ಮಾಡಿದಂಥವರು ಡಾಕ್ಟರ್ ಡಿ ದೇವರಾಜ ಅರಸು. ಆ ಎಲ್ಲ ಕಾರಣಗಳಿಗೋಸ್ಕರ ನಾವು ಇವತ್ತು ಅನೇಕ ಜನ ಮುಖ್ಯಮಂತ್ರಿ ಬಂದು ಹೋದರು, ದೇವರಾಜ ಅರಸರನ್ನ ಯಾಕೆ ಸ್ಮರಣೆ ಮಾಡ್ತಿದ್ದೀವಿ, ಯಾಕೆ ಅವರು 110 ಜನ್ಮ ದಿನಾಚರಣೆ ಮಾಡ್ತಿದ್ದೀವಿ ಅಂದರೆ ಅವರ ಕೊಟ್ಟ ಕೊಡುಗೆಗಳಿರುತ್ತೆ ಹೊರತು ಎಷ್ಟು ದಿವಸ ಅಧಿಕಾರ ಮಾಡಿದ್ದಾರೆ ಅಂತ ಇರೋದಿಲ್ಲ. ಅವರು 7 ವರ್ಷ 3 ತಿಂಗಳು ಏನೋ ಅಧಿಕಾರವನ್ನು ಮಾಡ್ತಾರೆ. ಮಾಡಿದ್ರೂ ಕೂಡ ಅಷ್ಟು ಸೌಲಭ್ಯಗಳನ್ನು ಸಾರ್ವಜನಿಕ ಕೊಡುವಂಥ ಕೆಲಸವನ್ನು, ಈ ರಾಜ್ಯಕ್ಕೆ ಕೊಡುವಂಥ ಕೆಲಸವನ್ನು ಮಾಡಿ ಜೂನ್ 6ನೇ ತಾರೀಕು 1982, ಕೇವಲ ಇನ್ನು 63 ವರ್ಷ, 67 ವರ್ಷಕ್ಕೆ ಪಾಪ ಅವರು ಮರಣ ಹೊಂದ್ತಾರೆ. ಆದರೂ ಕೂಡ ಅವರ ಕೊಟ್ಟಂಥ ಕೊಡುಗೆಗಳು, ಅವರಿಗೆ 3 ಜನ ಹೆಣ್ಮಕ್ಳು ನಾವು ನೋಡಿದ್ವಿ ಅವ್ರನ್ನ.
ಇವತ್ತಿನ ದಿವಸ ಹಿಂದುಳಿದ ವರ್ಗಗಳ ಪರಿಹಾರ ಹಾಗೂ ಭೂ ಸುಧಾರಣೆಯನ್ನು ಕರ್ನಾಟಕ ರಾಜ್ಯಾದ್ಯಂತ ಒಂದು ಆಚರಣೆಗೆ ತಂದಂತಹ ಮಹಾನ್ ವ್ಯಕ್ತಿ, ಅದರಲ್ಲೂ ಹಿಂದುಳಿದ ವರ್ಗಗಳ ಬಗ್ಗೆ ಅಪಾರವಾಗಿರ್ತಕ್ಕಂತಹ ಕಾಳಜಿಯನ್ನು ಹೊಂದಿದ್ದಂತಹ ಡಿ ದೇವರಾಜ್ ಅರಸುರವರು ಈಗಾಗಲೇ ಸಾಕಷ್ಟು ವಿಚಾರವನ್ನು ಮಾತಾಡಿದ್ದಾರೆ. ಆದರೆ ನಾನಿನ್ನೂ ಒಂದು ಹೆಜ್ಜೆ ಮುಂದೋಗಿ ನಮ್ಮ Chikkanayakanahalli ತಾಲೂಕಿಗೆ ಅವರ ಕೊಡುಗೆ ಏನು ಅನ್ನೋದ್ರ ಬಗ್ಗೆ ಹೇಳೋದಾದರೆ, ಹಲವಾರು ಹಿಂದುಳಿದ ವರ್ಗಗಳಿಗೆ ಇವತ್ತಿನ ದಿವಸ ದಾರಿದೀಪವಾಗಿದ್ದಾರೆ. 1979ರಲ್ಲಿ ನಮ್ಮ ಅಂದಿನ ಶಾಸಕರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಎನ್ ಬಸವಯ್ಯನವರು, ಆ ಬಸವಯ್ಯನವರು ಬೇರೆ ಯಾವುದೋ ಊರಿಗೆ ಹೋಗಿ ತಿಪಟೂರಿಗೆ ಬಂದಂತಹ ಸಂದರ್ಭದಲ್ಲಿ ಆ ತಿಪಟೂರಿನಲ್ಲಿ ಅವರ ಸ್ನೇಹಿತರು ಹೋದ್ರಂತೆ. ಬಸವಯ್ಯನವ್ರಿಗೆ ಹೋಗಿ, ಸರ್ ನಮಸ್ಕಾರ, ನೋಡಿ ಪೇಪರ್ನಲ್ಲಿ ನಿಮ್ಮ ವಿಷಯ ಬಂದಿದೆ, ನೀವು ಮಂತ್ರಿಗಳಾಗಿ ಆಯ್ಕೆಯಾಗಿದ್ದೀರಾ ಅಂತ ಹೇಳಿ ಯಾರೋ ಪೇಪರನ್ನು ಅವರು ಕೊಟ್ಟರಂತೆ ತಿಪಟೂರಿನ ಬಸ್ ಸ್ಟ್ಯಾಂಡ್ನಲ್ಲಿ. ಆಗ ಬಸವಯ್ಯನವರು ಆ ಪೇಪರನ್ನು ನೋಡಿದಾಗ ಡಿ ದೇವರಾಜ ಅರಸುರವರು ಅವರನ್ನು ತುಮಕೂರು ಜಿಲ್ಲೆಯ ಒಬ್ಬ ಕುರುಬ ಜನಾಂಗದ ಒಬ್ಬ ಹಿಂದುಳಿದ ಒಬ್ಬ ವ್ಯಕ್ತಿಯನ್ನು ತಮ್ಮ ಮಂತ್ರಿಮಂಡಲದಲ್ಲಿ ಸೇರಿಸಿಕೊಂಡಿರ್ತಕ್ಕಂತಹ ವಿಚಾರ ಅವತ್ತು ಆ ಪೇಪರ್ನಲ್ಲಿ ಬಂದಿದ್ದಂಥದ್ದು. ಅದೇ ರೀತಿ ನಮ್ಮ Chikkanayakanahalli ತಾಲೂಕಿಗೆ ಮೊಟ್ಟ ಮೊದಲನೇದಾಗಿ ಮಂತ್ರಿ ಸ್ಥಾನವನ್ನು ಕೊಟ್ಟಂತಹ ಒಂದು ಹೆಗ್ಗಳಿಕೆ ಡಿ ದೇವರಾಜ ಅರಸುರವರಿಗೆ ಸೇರುತ್ತೆ ಅಂತಕ್ಕಂಥ ವಿಷಯ ನಾನು ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಈ ದಿವಸ ನಾವು ಡಾಕ್ಟರ್ ಡಿ ದೇವರಾಜ ಅರಸುರವರ 67ನೇ ಅಲ್ಲ ಸಾರಿ 110ನೇ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಸರ್ಕಾರದಿಂದ. ಪ್ರತಿ ವರ್ಷ ಆಗಸ್ಟ್ 20 ದೇವರಾಜ ಅರಸುರವರ ಜನ್ಮದಿನ. ಆಗಸ್ಟ್ 20 ನಾವು ದೇವರಾಜ ಅರಸುರವ್ರನ್ನ ಯಾಕೆ ಸ್ಮರಣೆ ಮಾಡ್ಕೊಳ್ತಾ ಇದ್ದೀವಿ ಅಂದರೆ, ಕೇವಲ ಅವರು ರಾಜಕಾರಣಿಯಾಗಿ ಇದ್ದರು, ಮುಖ್ಯಮಂತ್ರಿಗಳಾಗಿದ್ದರು ಅನ್ನೋ ಕಾರಣಕ್ಕಲ್ಲ. ಸಾಕಷ್ಟು ಜನ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳು ಆಗಿ ಹೋಗಿದ್ದಾರೆ, ಆಳಿದ್ದಾರೆ, ಉತ್ತಮ ಆಡಳಿತಗಳನ್ನು ನೀಡಿದ್ದಾರೆ. ಆದರೆ ಅವರು ಬಿಟ್ಟೋದಂಥ ಕೊಡುಗೆಗಳೇನಿರುತ್ತೆ ಅದರ ಆಧಾರದ ಮೇಲೆ 110 ವರ್ಷಗಳಾದರೂ ಕೂಡ ಅವ್ರನ್ನ ಸ್ಮರಣೆ ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಅವರು ಕೊಟ್ಟಂಥ ಕೊಡುಗೆಯನ್ನು ನಾವು ಸ್ಮರಣೆ ಮಾಡಬೇಕಾಗುತ್ತೆ. ಅವ್ರನ್ನ ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ನಾವು ಕರಿತೀವಿ. ಅಂದರೆ ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದು ಏನು? ಸಾಮಾಜಿಕ ನ್ಯಾಯ ಅಂದರೆ ಏನು? ಸಾಮಾಜಿಕ ನ್ಯಾಯದ ಅವಶ್ಯಕತೆ ಕರ್ನಾಟಕದಲ್ಲಿ ಇತ್ತ ಅಂತ ನಾವು ನೋಡಿದಂಥ ಸಂದರ್ಭದಲ್ಲಿ ಖಂಡಿತ ಕೂಡ ಇತ್ತು. ಇದು 70-80ರ ದಶಕದಲ್ಲಂತೂ ಈ ಮನುಷ್ಯರನ್ನ ಮನುಷ್ಯರಾಗಿ ಕಾಣ್ತಾ ಇರಲಿಲ್ಲ. ಅಸ್ಪೃಶ್ಯತೆ, ಹಿಂದುಳಿದ ವರ್ಗ, ಹೀಗೆ ಚತುರ್ವರ್ಣ ನೀತಿಯನ್ನು ತಂದಂತಹ ಮನುವಾದಿಗಳು ಚತುರ್ವರ್ಣ ನೀತಿಯಲ್ಲಿ ದಲಿತರನ್ನ, ಹಿಂದುಳಿದವ್ರನ್ನ, ಅಲ್ಪಸಂಖ್ಯಾತರನ್ನೆಲ್ಲ ಮಾನವರಾಗಿ ಕಾಣಲಿಲ್ಲ ಅವ್ರನ್ನ. ಅವರೆಲ್ಲ ಕೂಡ ತಮ್ಮ ಸೇವೆಯನ್ನು ಮಾಡಲಿಕ್ಕೆ ಮತ್ತೆ ಜೀತದಾಳರು ಅನ್ನೋ ರೀತಿಯಲ್ಲಿ ನಡೆಸ್ಕೊತಾ ಇದ್ರು.
ಈ ಭೂರಹಿತರಿಗೆ ಕೊಡುವ ಉಳುವವನೇ ಭೂಮಿಯ ಒಡೆಯ ಹಾಗೂ ಭಾಗ್ಯಜ್ಯೋತಿ ಮತ್ತು ವಿದ್ಯುತ್ ಯೋಜನೆ ಇಂಥ ಮುಂತಾದ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿದಂಥ ಮಹಾನ್ ವ್ಯಕ್ತಿ ನಮ್ಮ ದೇವರಾಜ ಅರಸು. ದೇವರಾಜ ಅರಸುರವರಿಗೆ ದೇವರಾಜ ಅರಸುರವರೇ ಸಾಟಿಯೇ ಹೊರತು ಇನ್ನು ಬೇರೆ ಯಾರೂ ಸಹ ಸಾಟಿ ಆಗೋದಕ್ಕೆ ಅವಕಾಶ ಇಲ್ಲ. ಇಂಥ ಅದ್ಭುತವಾದ ವ್ಯಕ್ತಿ ಮಾನ್ಯ ಇಂದಿರಾ ಗಾಂಧಿಯವರು ಸೋತಾಗ ಅವ್ರನ್ನ ಚಿಕ್ಕಮಗಳೂರು ಬಿ.ವಿ. ಚಂದ್ರೇಗೌಡರನ್ನ ತರಿಸಿ ಅವ್ರನ್ನ ಉನ್ನತ ಒಂದು ಅವರ ಒಂದು ಸ್ಥಾನವನ್ನು ಕಲ್ಪಿಸಿಕೊಟ್ಟಂಥವರು ನಮ್ಮ ಮಾನ್ಯ ದೇವರಾಜ ಅರಸುರವರು. ಇಂತಹ ಉತ್ತಮವಾದ ವ್ಯಕ್ತಿ ಕೆಲವೊಂದು ಇದಕ್ಕೂ ಸಹ ಒಳಗಾದರು. ಆದರೆ ಇಂತಹ ಒಬ್ಬ ಅಧಿಕಾರವನ್ನು ತನ್ನಷ್ಟು ಇದಾಯಿತು. ಮತ್ತೆ ಇವರು 1982 ಜೂನ್ 6ರಂದು ನಿಧನರಾದರು. ಭಾನುವಾರ ನಿಧನರಾದರು. ಇವರ ಒಂದು ಶರಣರ ಸಾವನ್ನ ಮರಣದಲ್ಲಿ ನೋಡುವ ನೋಡಿದ್ರೆ ಅವಾಗ ಅವರು ಅಧಿಕಾರದಲ್ಲಿ ಇರಲಿಲ್ಲ. ಅಂತ ಅಧಿಕಾರದಲ್ಲಿ ಇಲ್ದಲೇ ಇದ್ರೂ ಸಹ ಒಬ್ಬ ಧೀಮಂತ ವ್ಯಕ್ತಿಯಾಗಿ ಅವರನ್ನು ಜನಸಾಗರವೇ ನೆರೆದಿತ್ತು. ಮಾನ್ಯ ಚದುರಂಗ ದೇವರಾಜ ಅರಸರವರ ಸಂಬಂಧಿ ಹಾಗೂ ಸ್ನೇಹಿತರು ಸುಬ್ರಹ್ಮಣ್ಯ ರಾಜ ಅರಸು ಅಂತ ಗೊತ್ತಿರ್ಬೋದು. ಅವರು ಸಹ ಒಂದು ಮಾತನ್ನು ಹೇಳ್ತಾರೆ, ದೇವರಾಜನಿಗೆ ಒಂದು ಇದಾಗ್ದಲ್ಲೇ ಇದ್ರೆ ದೇವರಿಗೆ ಮುಡಿಸುವ ಹೂವಾಗ್ತಾ ಇದ್ರು. ಕೆಲವೊಂದು ಇದು ಅಂಶದ ಒಂದು ದೂರು ಬರದಲ್ಲೇ ಇದ್ರೆ ಅವರಿಗೆ ದೇವರಿಗೆ ಮುಡಿಸುವ ಹೂವಾಗ್ತಿದ್ರು ಅನ್ನೋ ಒಂದು ಮಾತನ್ನ ಮಾನ್ಯ ಚದುರಂಗರಾಜರು ಹೇಳಿದ್ದಾರೆ. ಇಂತಹ ಮಹಾನ್ ವ್ಯಕ್ತಿಯನ್ನ ನಾವು ಪ್ರತಿ ವರ್ಷ 9ನೇ ತಾರೀಕು ಹೆಂಗೆ ಕೇವಲ ಅರಸು ಸಮುದಾಯ ಅಂತ ಅಲ್ಲ, ಪ್ರತಿ ಸಮುದಾಯದವರು, ಅದರಲ್ಲೂ ದೀನ ದಲಿತರು ಮತ್ತು ಹಿಂದುಳಿದ ವರ್ಗಗಳ ಸಮುದಾಯದವರು ಬಹಳ ಉತ್ಸುಕತೆಯಿಂದ ಮಾಡಿಸ್ಬೇಕು, ಮಾಡಬೇಕು. ಈಗ ಮಾಡ್ತಾ ಇದ್ದೀವಿ. ಅದಕ್ಕೂ ಮೊದಲು ಸರ್ಕಾರ ಮಾಡೋದಕ್ಕಿಂತ ಮೊದಲು ನಾವೆಲ್ಲ ಸೇರ್ಕೊಂಡು ಮಾನ್ಯ ಸಿ ಚಂದ್ರಶೇಖರ್ ಅವರು, ನಮ್ಮ ಬೇವನಹಳ್ಳಿ ಚಂದ್ರಶೇಖರ್ ಅವರೆಲ್ಲ ಸೇರಿ ನಾವೆಲ್ಲ ಒಂದು ಕಾರ್ಯಕ್ರಮನ ಮನೆ ಹತ್ರನೇ ಮಾಡ್ತಾ ಇದ್ವಿ. ಬಹಳ ಉತ್ತಮ ಸುಪ್ರೀಂ ಸುಬ್ಬಣ್ಣ ಇವರೆಲ್ಲ ಸೇರಿ, ನಮ್ಮ ರೇಣುಸ್ವಾಮಿಗಳು ಅವರೆಲ್ಲ ಸೇರಿ ಉತ್ತಮವಾದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ. ಈಗ ಸರ್ಕಾರ ಮಾಡೋದ್ರಿಂದ ನಾವು ಅದನ್ನು ಅವರಿಗೆ ಇದು ಮಾಡ್ತಾ ಇದ್ದೀವಿ. ಈ ಮಾತನ್ನು ಹೇಳಿ ನನ್ನ ಕೆಲವು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದೇವರಾಜ ಅರಸುರವರ ಬಗ್ಗೆ ಒಂದೆರಡು ಮಾತನಾಡಿದಂತಹ ಗೋಪಾಲರಾಜ ಅರಸುರವರಿಗೆ ಧನ್ಯವಾದಗಳು. ರೇಣುಸ್ವಾಮಿಗಳು.
ಡಿ ದೇವರಾಜ ಅರಸುರವರ ಜನ್ಮ ದಿನಾಚರಣೆಯ ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂತಹ.